ನಮ್ಮ ಪ್ಯಾರೆಂಟ್ಸ್ ಬೋತ್ ಮೈ ನಮ್ಮ ಅವ್ವ ಮತ್ತು ಅಪ್ಪ ಎರಡು ಮಂದಿ ಕುರಿ ಕಾಯ್ತಾರು ಮತ್ತು ಅವ್ರು ಟ್ರೆಡಿಷ್ನಲ್ ಆಕ್ಯುಪೇಷನ್ ಕುರಿ ಕಾಯ್ದೈತಿ. ನಾವು ಏಳನೇತೆ ಎಂಟನೇ ತನಕ ಇದ್ದ ಅವ್ರು ಕುರಿನೇ ಕಾಯ್ತರು. ನಮ್ಮ ಮತ್ತು ಮಾಮಗಳು ಕುರಿ ಕೂಡಿದ್ದು ಅವಾಗ. ಅದು ಅದ್ರ ಮುಂದೆ ನಾ ಜರ ಸಾಲ್ಯಾಗ ಜರ ಚಲೋ ಇದ್ದು ನನ್ನ ನಮ್ಮ ಟೀಚರ್ಗಳು ನಮ್ಮ ಪ್ಯಾರೆಂಟ್ಸ್ಗಳು ಕರ್ಕೊಂಡು ಸಾರ್ಕೆ ಹೇಳ್ತಿರಂದ್ರೆ ನಿಮ್ಮ ಸ್ಟೂಡೆಂಟ್ಗಳು ಜರ ಬ್ರೈಟ್ ಇದ್ದಾರೆ ಸ್ಟಡಿದಾಗ, ನೀವು ಅವ್ರ ಮೇಲೆ ಜರ ಫೋಕಸ್ ಮಾಡಬೇಕು ನನ್ನ. ಅದು ನಮ್ಮ ಅಪ್ಪ ಹತ್ತನೇ ತನಕ ಸಾಲಿ ಕಲ್ತಿದ್ದಾರೆ, ನಮ್ಮ ಅವ್ವ ಅವ ಏನು ಸಾಲಿ ಕಲ್ತಿಲ್ಲ ರೀ ಅಂತ ಅಪ್ಪ ಏನು ನಿರ್ಧಾರ ಮಾಡ್ರು, ಈಗ ಏನಿಲ್ಲ ಕುರಿ ಬಿಟ್ಬಿಡುನು ಮತ್ತು ಊರಾಗ ಶಿಫ್ಟ್ ಮಾಡೋನು, ಯಾಕೆ ಹುಡುಗರು ಸಾಲಿಗೆ ಪಿಲಿಗೆ ಹಾಕೋದೈತಿ ಅಂತ ನಮ್ಮ ಕುರಿಗಳೆಲ್ಲ ಮಾಮನ ಕಡೆ ಬಿಟ್ಬಿಟ್ಟು ಅವ್ರು ಊರಾಗ ಶಿಫ್ಟ್ ಮಾಡಿದ್ರು. ಅಂದರೆ ಹೆಂಗೆ ಸಡನ್ ಚೇಂಜ್ ಆಫ್ ಆಕ್ಯುಪೇಷನ್ ಆಯಿತು. ಕುರಿದಿಂದ ನಮಗೆ ಜರ ರಿಸೋರ್ಸ್ ಸಿಗ್ತಿತ್ತು. ಅವಾಗ ನೂರಂತ ಕುರಿ ಇದ್ದು ನಮ್ಮ ಅಂತ. ಅಲ್ಲಿಂದ ಮುಂದೆ ಜರ ನಾವು ಎಂಟನೇದಕ್ಕೆ ಶಿಫ್ಟ್ ಆದ್ಬೇಕಾ, ಎಂಟನೇದಿಂದ ಹನ್ನೆರಡನೇ ತನಕ ಇಕಾನಮಿಕ್ ಹಾರ್ಡ್ಶಿಪ್ ಬಂದು ನಮ್ಮ ಫ್ಯಾಮಿಲಿದಾಗ. ಯಾಕೆ ಅರ್ನಿಂಗ್ ಸೋರ್ಸ್ ಕಡಿಮೆ ಇತ್ತು ಮತ್ತು ಒಂದೇ ಎಕರೆ ಹೊಲ ಇತ್ತು. ಒಂದೇ ಎಕರೆ ಹೊಲದಾಗ ಟೆನ್ ಸಸ್ಟೈನ್ ಮಾಡೋದು ಭಾಳ ಡಿಫಿಕಲ್ಟ್ ಇತ್ತು. ಸೊ ಆ ಟೆನ್ ಅಂದ್ರೆ ಅವು ಐದು ವರ್ಷ ಭಾಳ ಡಿಫಿಕಲ್ಟ್ ಇತ್ತು. ಅಂದ ಮುಂದೆ ಅಣ್ಣಂದು ನಮ್ಗೆ ನಮ್ಮ ಅಣ್ಣಗ ಅಂದ್ರೆ ವಾಸುದೇವ ಅವ ಪಿ ಎಸ್ ಐ ಆಗೋದು ಭಾಳ ಇಷ್ಟ ಇತ್ತು. ಖರೆ ಇಕಾನಮಿಕ್ ಹಾರ್ಡ್ಶಿಪ್ ಫ್ಯಾಮಿಲಿದು ಭಾಳ ಇತ್ತು, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಭಾಳ ಇತ್ತು ಮತ್ತು ಅರ್ನಿಂಗ್ ಸೋರ್ಸ್ ಏನಿಲ್ಲಾಗಿತ್ತಲ್ಲ ರೀ. ಅಣ್ಣನ ಅವ್ರ ಅವ್ರದ್ದು ಪಿ ಎಸ್ ಐ ಆಗೋದು ಸ್ವಪ್ನ ನನ್ನ ಸಲುವಾಗಿ ಅದು ಬ್ಯಾಡ್ ಬಿಟ್ಟರು ಮತ್ತು ಇಂಡಿಯನ್ ಆರ್ಮಿ ಜಾಯಿನ್ ಮಾಡಿರು. ಸೊ ಅಂತ ಅಂದ್ರೆ ಹೆಂಗೆ ಅದು ಫೈನಾನ್ಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಣ್ಣನ ಮೇಲೆ ಶಿಫ್ಟ್ ಆಯಿತು ಅಂದ್ರೆ ನನ್ನ ಮೇಲೆ ನನ್ನ ಫೈನಾನ್ಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಲ್ಲಾಗಿತ್ತು ರೀ. ಸೊ ಅಣ್ಣ ನಂಗೆ ಒಂದೇ ಮಾತು ಹೇಳ್ತಿದ್ದು, ಈಗ ನಿಂಗೆ ಅಂದ್ರೆ ಮನಿದೇನು ಜವಾಬ್ದಾರಿ ಇಲ್ಲ, ನೀ ಬರೀ ಸ್ಟಡಿ ಮೇಲೆ ಫೋಕಸ್ ಮಾಡಬೇಕು. ಸೊ ಅಣ್ಣ ಅದು ಅಂದ್ರೆ ಹೆಂಗೆ ಯಾರೇ ಈಗ ನಮ್ಗೆ ಇಕಾನಮಿಕ್ ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅಂದ್ರೆ ನಾವು ಚಲೋ ಓದಬೇಕಿತ್ತು, ಅದು ನಂಗೆ ಹೆಲ್ಪ್ ಆಯಿತು. ಮತ್ತು ನಂಗೆ ಕಾಲೇಜ್ ಇದ್ದಾಗ ಚಲೋ ಮಂದಿ ಮುಂದೆ ಬಂದರು, ಸಿ ಎಸ್ ಆರ್ ಥ್ರೂ ಎರಡು ಎರಡು ಮೂರು ಕಂಪ್ನಿಗಳು ಮುಂದೆ ಬಂದರು, ಅವ್ರು ಹೆಲ್ಪ್ ಮಾಡ್ರು. ಅದೇ ಎಲ್ಲ ಗೋಷ್ಠಿಗಳು ಮುಂದೆ ಬಂತು, ನಂಗೆ ಅದು ಹೆಲ್ಪ್ ಆಯಿತು ಯು ಪಿ ಎಸ್ ಸಿದಾಗ ಸಕ್ಸಸ್ ಮಾಡೋಕೆ. ನಂದು ಪ್ರೈಮರಿ ಎಜುಕೇಷನ್ ನಮ್ಮ ಊರಾಗ ಕೇಂದ್ರ ಶಾಲಾ ವಿದ್ಯಾಮಂದಿರ ಎಮ್ಗೆ ಅಂದ್ರೆ ಜಿಲ್ಲಾ ಪರಿಷತ್ ಶಾಲೆ ಐತೆ, ಅಲ್ಲಿ ಆಯಿತು. ಮರಾಠಿ ಮೀಡಿಯಮ್ದಾಗ ಆಯಿತು. ಅಂದು ಅದ್ರ ಒಳಗೆ ನಂದು ಹೈಸ್ಕೂಲ್ ಎಜುಕೇಷನ್ ಜಯ ಮಹಾರಾಷ್ಟ್ರ ವಿದ್ಯಾಲಯ ಎಮ್ಗೆದಾಗ ಆಯಿತು, ಅದು ಮರಾಠಿ ಮೀಡಿಯಮ್ದಾಗ ಆಯಿತು.
ಟೆಂತ್ದಾಗ ನಂಗೆ ಟೆಂತ್ ಬೋರ್ಡ್ ಎಕ್ಸಾಮ್ ಬರ್ಬೇಕು ನಂಗೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಮಾರ್ಕ್ ಬತ್ತು. ಅದ್ರ ಮೇಲೆ ಹಿಂಗೆ ಡಿಸೈ ಅಂದ್ರೆ ಊರವ್ರು ನಮ್ಮ ಟೀಚರ್ಗಳು ಏನಂತರು ಕಿ ಬೇರೆ ಕಡೆ ಹೋಗಿ ಎಜುಕೇಷನ್ ಮಾಡು ಅಂದ್ರೆ ನಾವು ಇಚಲ್ಕರಂಜಿಗೆ ಹೋಗಿ ಒಂದು ಕ್ಲಾಸ್ದ ಅಂದ್ರೆ ಇಲೆವೆನ್ ಟ್ವೆಲ್ತ್ ಕ್ಲಾಸದ ಚೌಕಶಿ ಮಾಡಿದ್ದು. ಖರೆ ಅವ್ರ ಫೀ ಭಾಳ ಹೆಚ್ಚಿತ್ತು, ಅಂದ್ರೆ ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕಿತ್ತು. ನಮ್ಮ ಅಪ್ಪ ಎಲ್ಲ ಅರೇಂಜ್ ಮಾಡ್ತೀರಿ, ಎಲ್ಲಿ ಎಲ್ಲಿ ಬಡ್ಡಿ ರೊಕ್ಕ ತೆಗ್ದ ಮಾಡ್ತಿರು. ಖರೆ ಅವಾಗ ಏನು ಅನಿಸಿತ್ತು, ನಿಮ್ಮ ಕಡೆ ಪೊಟೆನ್ಷಿಯಲ್ ಇದ್ದರೆ ನೀವು ಎಲ್ಲಿದ್ದು ಭೀ ಎಜುಕೇಷನ್ ತೊಗೊಂಡ್ರೆ ಆಗ್ತಿದ್ರಿ. ಸೊ ನಾ ಡಿಸೈಡ್ ಮಾಡಿನೂ ಊರು ದಂಡೆಗೆ ಮುರುಗೋಡ್ದಾಗ ಶಿವರಾಜ್ ಇದ್ದಾರೆ ಜೂನಿಯರ್ ಕಾಲೇಜ್ ಮುರುಗೋಡು ಐತಿ, ಅಲ್ಲಿ ಅಡ್ಮಿಷನ್ ತಗೊಂಡು ಸೈನ್ಸ್ಗೆ. ಸೊ ಸೈನ್ಸ್ ಸ್ಟ್ರೀಮ್ದಾಗ two thousand sixteen two thousand ಸಿಕ್ಸ್ಟೀನ್ದಾಗ ನಂದು ಟ್ವೆಲ್ತ್ ಕಂಪ್ಲೀಟ್ ಆಯಿತು, ಅಂದ್ರೆ ಪಿ ಯು ಸಿ ಕಂಪ್ಲೀಟ್ ಆಯಿತು. ಅವಾಗ ನಂಗೆ ಸೈನ್ಸ್ದಾಗ ಏಯ್ಟಿ ನೈನ್ ಪರ್ಸೆಂಟೇಜ್ ಬತ್ತು. ಅದ್ರ ಮೇಲೆ ಸಿ ಇ ಟಿ ಪ್ರಿಪ್ರೇಷನ್ ಮಾಡಕ್ಕಂತ ನಾ ಇಚಲ್ಕರಂಜಿಗೆ ಒಬ್ಬ ಎಸ್ ಐ ಸಿ ಡಿ ಅಂತ ಐತಿ ಕ್ಲಾಸ, ಅವ್ರ ಜರ ಹೆಲ್ಪ್ ತಗೋನು. ಸಿ ಇ ಟಿದಾಗ ನಂಗೆ ಒನ್ ಸಿಕ್ಸ್ಟಿ ಟು ಮಾರ್ಕ್ಸ್ ಬತ್ತು. ಒನ್ ಸಿಕ್ಸ್ಟಿ ಟು ಮಾರ್ಕ್ಸ್ ಬಂದಿರಲ್ಲಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಪುಣೆ ಅಂತ ಅಲ್ಲಿ ನಾ B Tech bachelor of technology in civil ಇಂಜಿನಿಯರಿಂಗ್ದಾಗ graduation ಆಯಿತು. ಸೊ ಗ್ರ್ಯಾಜುಯೇಷನ್ ಥರ್ಡ್ ಇಯರ್ ಇದ್ದಾಗ ನಮ್ಮ ಕಾಲೇಜ್ದಾಗ ಒಂದು ಸತ್ಕಾರ ಸಮಾರಂಭ ಇತ್ತು, U P S C success ಆದ ಹುಡುಗರ್ದ. ಅದೇ ಟೈಮ್ದಾಗ ಒಂದು ವರ್ಷದಾಗ ಹದಿನಾರು ಸ್ಟೂಡೆಂಟ್ಸ್ ನಮ್ಮ ಕಾಲೇಜ್ದು ಯು ಪಿ ಎಸ್ ಸಿ ಫೈನಲಿಸ್ಟ್ದಾಗ ಬಂದಿರು. ಸೊ ಅವಾಗ ಸ್ಟೂಡೆಂಟ್ಸ್ ಲೆಕ್ಚರ್ ಕೇಳಿದ್ನಾಗ ನಮ್ಗೆ ಏನು ಅನ್ಸಿತ್ತು, ಬಾಬಾ ನಮ್ಗಿಂತ ಕಡಿಮೆ ಸಿ ಜಿ ಪಿ ಇದ್ದವ್ರು ಹುಡುಗರ ಸಕ್ಸಸ್ ಮಾಡ್ತಾರು, ನಮ್ಗಿಂತ ನಮ್ಮ ಅಂಥವ್ರ ಸಿಚುವೇಶನ್ ಇತ್ತು, ಅವ್ರು ಮಾಡ್ಬೋದು ಅಂದ್ರೆ ನಾವು ಭೀ ಮಾಡಬೇಕು ಹಿಂಗೆ ಅವಾಗ ಅಂದ್ರೆ ಅದೊಂದು ಮನಸ್ಸಿನಾಗಿತ್ತು. ಮತ್ತು ಅಲ್ಲಿಂದ ನಾವು ಥರ್ಡ್ ಇಯರ್ದಿಂದ ಎನ್ ಸಿ ಆರ್ ಟಿ ಓದಕ್ಕೆ ಚಾಲು ಮಾಡಿನು. ಮೊದ್ಲ ಇಂಗ್ಲೀಷ್ ಡಿಫಿಕಲ್ಟ್ ವರ್ಡ್ಸ್ದ ಮರಾಠಿ ಮೀನಿಂಗ್ ಬರ್ದಿನು, ಅದ್ರ ಮೇಲೆ ಇಂಗ್ಲೀಷ್ದ ವರ್ಡ್ದ ಡಿಫಿಕಲ್ಟ್ ವರ್ಡ್ದ ಇಂಗ್ಲೀಷ್ ಇಂಗ್ಲೀಷ್ ಟು ಮೀನಿಂಗ್ ಬರ್ದಿನು. ಸೊ ಆ ಆ ಪೀರಿಯಡ್ ಅಂದ್ರೆ ಥರ್ಡ್ ಇಯರ್ ಫೋರ್ತ್ ಇಯರ್ದಾಗ ಎನ್ ಸಿ ಆರ್ ಟಿ ಓದೋದು one of my good decision. So ಅದು ನಂಗೆ ಆ್ಯಕ್ಚುಲ್ ನಾ ಪ್ರಿಪ್ರೇಷನ್ ಯಾವಾಗ ಚಾಲು ಆಯಿತು ಅವಾಗ ನಂಗೆ ಹೆಲ್ಪ್ ಆಯಿತು. ಅದು ನಾರ್ಮಲಿ ನನ್ನ ಶೆಡ್ಯೂಲ ನಾ ಏಳುವರೆಗೆ ಎಂಟುವರೆಗೆ ಹೇಳ್ತೀನಿ ರೀ. ಅದ್ರ ಮೇಲೆ ಜಳಕ ಎಲ್ಲ ಮಾಡಿ ಒಂಬತ್ತುವರೆ ಎಂಟುವರೆ ತನಕ ಲೈಬ್ರರಿಗೆ ಹೋಗ್ತೀನಿ. ಅದ್ರ ಮೇಲೆ ಎಂಟೂವರೆಯಿಂದ ಹನ್ನೆರಡು ತನಕ ನಾವು ಹನ್ನೆರಡು ಹನ್ನೆರಡಕ್ಕೆ ಊಟ ಮಾಡಕ್ಕೆ ಹೋಗ್ತೀನಿ. ಅಂದ್ರೆ ಅವಾಗ ಹಂಗೆ ಅನಿಸ್ತಿತ್ತು ಅಂದ್ರೆ ಎರಡು ಸಿಟ್ಟಿಂಗೇ ಆಗಬೇಕು. ಮತ್ತು ನನ್ನ ಹಿಂಗಿಂದು ಒಂದೊಂದು ತಾಸು ನನ್ನ ಸಿಟ್ ಬ ನಾನು ಒಂದೇ ತಾವಲಿ ಏನು ಭಾಳ ಟೈಮ್ ಸಿ ಕುಂಡಕ್ಕೆ ಆಗುಲಾಗ್ತಿತ್ತು. ಸೊ ಒಂದೊಂದು ಅವರ್ದು ನಾ ಸ್ಮಾಲ್ ಸ್ಮಾಲ್ ಸಿಟ್ಟಿಂಗ್ ಮಾಡ್ತೀನಿ. ಒಂದು ಅವರ್ ಸಿಟ್ಟಿಂಗ್ ಆದಮೇಲೆ ಐದು ಹತ್ತು ಮಿನಿಟ್ಸ್ ಬ್ರೇಕ್ ತಗೋದ, ಹಿಂಗೆ ಎರಡು ಮೂರು ತಾಸು ಹರೆಗದ್ದೆ ಮದಿನ ಮುಂದೆ ನಾ ಪೇಪರ್ ನ್ಯೂಸ್ ಪೇಪರ್ ಮಾಡ್ತೀನಿ. ಲಂಚ್ ಆದಮೇಲೆ ಜರ ನ್ಯಾಪ್ ತಗೋತೀನಿ, ಮನ್ಕೋದಿಕ್ಕು ಜರ ಅಲ್ಲೇ ಬೆಂಚ್ ಮೇಲೆ, ಯಾಕಂದ್ರೆ ರೂಮ್ದಾಗ ಮನ್ಕೊಂಡು ಬಂದ್ಬೇಕಾದ ತಾಸ ಎರಡು ತಾಸ ಮನ್ ನಿದ್ದೆ ಆಗ್ತಿದ್ರಿ. ಸೊ ಅದೇನು ಅಟ್ಟ ಕಾಸ್ಟ್ ಆಗ್ತಿದ್ದು ಟೈಮ್ದ. ಅದ್ರ ಮೇಲೆ ನಾನು ನ್ಯೂಸ್ ಪೇಪರ್ ಓದಿ ಸಂಜೆ ಐದು ಗಂಟೆಗೆ ಚಾ ಎಲ್ಲ ಕುಡಿಯೋಕೆ ಹೋಗ್ತಿದ್ರು ರೀ, ಚಾ ಇಲ್ದಕ್ಕೆ ಏನ್ರಿ ನಾಷ್ಟ ಮಾಡಕ್ಕಂತ ಅಂತ ಎಂಟು ತನಕ ಒಂದು ಎರಡು ತಾಸು ಅಲ್ಲೇ ಅಭ್ಯಾಸ ಮಾಡ್ತಿದ್ವು. ಅದ್ರ ಮುಂದೆ ಒಂಬತ್ತು ಗಂಟೆಗೆ ಡಿನ್ನರ್ ಮಾಡಿ ಮನೆಗೆಲ್ಲ ಫೋನ್ ಹಚ್ಚಿ ಹತ್ತು ಗಂಟೆ ತನಕ, ಹತ್ತು ಗಂಟೆದಿಂದ ಹನ್ನೊಂದು ಗಂಟೆ ತನಕ ಒಂದು ತಾಸು ಸ್ಟಡಿ ಆಗ್ತಿದ್ರಿ. ಸೊ ನನ್ನ ಇದು ಇತ್ತಂದ್ರೆ ಡೈಲಿ ಆ್ಯಾವ್ರೇಜ್ ಪೇಪರ್ ಇಲ್ದಾಗ ಎಂಟು ಏಳು ಎಂಟು ಅವರ್ಸ್ ಆಗಬೇಕು. ಮತ್ತು ಬಾಕಿ ಅಂದ್ರೆ ಪೇಪರ್ ಇದ್ದಾಗ ಅಂದ್ರೆ ಆ್ಯಕ್ಚುಲಿ ನಾನು ಮೇನ್ಸ್ ಬರ್ದಿನು, ಮತ್ತು ಅದ್ರ ಮೇಲೆ ನನ್ನ ಆಪ್ಷನಲ್ ಗ್ಯಾಪ್ ಇತ್ತು. ಅವಾಗ ನಂದು ಆ್ಯಕ್ಚುಯಲ್ ಸ್ಟಡಿ ಅವರ್ದ ಇಲೆವೆನ್ ಟ್ವೆಲ್ವ್ ಅವರ್ಸ್ ಹೋಗ್ತಿದ್ದು. ಸೊ ಈ ಟೈಮ್ದಾಗ ಹೆಂಗಿರ್ತೈತಿ, ನೀವು ಮೊಬೈಲ್ ಅಂದ್ರೆ ನಾ ನಂದು ಆ್ಯಕ್ಚುಲಿ ಹೆಂಗಿತ್ತು, ಸೋಷಿಯಲ್ ಮೀಡಿಯಾ ಮೇನ್ಸ್ ಟೈಮ್ದಾಗ ನಂದು ಎಲ್ಲ ಡಿಆಕ್ಟಿವೇಟ್ ಇತ್ತು. ಅಂದ್ರೆ ನಾ ವಾಟ್ಸಪ್ ಬಂದ್ ಮಾಡಿನು, ಅನ್ಇನ್ಸ್ಟಾಲ್ ಮಾಡಿನು, ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಎಲ್ಲ ಅನ್ಇನ್ಸ್ಟಾಲ್ ಮಾಡಿನು. ಸೊ ಅಂದರೆ ಹಿಂಗೆ ಇರ್ತೈತಿ, ನಾವು ಒಂದೇ ಗೋಷ್ಠಿ ಮೇಲೆ ಕಾನ್ಸಂಟ್ರೇಟ್ ಮಾಡಿದಂದ್ರೆ ಬಾಕಿ ಗೋಷ್ಠಿ ಮೇಲೆ ನಮ್ದು ಟೈಮ್ ವೇಸ್ಟ್ ಆಗುಲ್ರಿ. ಸೊ ಟೆಲಿಗ್ರಾಮ್ ಒಂದೇ ಯೂಸ್ ಮಾಡ್ತೀನಿ ಅಂದ್ರೆ ಹೆಂಗೆ ಬೇರೆ ಇಂಪಾರ್ಟೆಂಟ್ ಚಾನೆಲ್ ವಗೇರೆ ಇದ್ದು ಯು ಪಿ ಎಸ್ ಸಿವ, ಸೊ ಎಲ್ಲ ಅದು ಇತ್ತು. ಸೊ ಒಂದು ಹುಡುಗರು ನಂಗೆ ಇದು ಅನಿತೈತೆ ಅಂದ್ರೆ ನೀವು ಸೋಷಿಯಲ್ ಮೀಡಿಯಾದಾಗ ಆ್ಯಕ್ಟಿವ್ ಅಂದ್ರೆ ಮನುಷ್ಯನ ಹೆಂಗೆ ತಲೆ ಅದೇ ನಡಿತೈತಿ. ಸೋಷಿಯಲ್ ಮೀಡಿಯಾ ನಿಮ್ಗೆ ಏನು ಮಾಡ್ತೈತಿ, ಬರೀ ಅದ್ರ ಮೇಲೆ ಆ್ಯಕ್ಟಿವ್ ಆದಮೇಲೆ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ನಿಮ್ಗೆ ಅದ್ರ ಮೇಲೆ ಭಾಳ ಟೈಮ್ ಹಾಕ್ಬೇಕು ಹಂಗೆ ಮಾಡ್ತಾರೆ ಅವ್ರು. ಸೊ ವೈಸ್ ಡಿಸಿಷನ್ ಮಾಡಬೇಕು ಯೂತ್ ಸ್ಟೇಜ್ದಿಂದ. ನಾವು ಅಂದ್ರೆ ಯೂತ್ ಇದ್ದಾಗ ಚಲೋ ವರ್ಷದ ಈಗ ಕಷ್ಟ ಮಾಡ್ರೆ ನಮ್ಗೆ ಹಿಂದಿಂದ ಭಾಳ ಕಷ್ಟ ಮಾಡಕ್ಕೆ ಹತ್ತಿಲ್ಲಲ್ಲ ರೀ. ಸೊ ಈಗ ನಾವು ಅಭ್ಯಾಸ ಓದು ಚಲೋ ಮಾಡ್ರೆ ಅದು ಹಿಂದೆ ನಮ್ಗೆ ಏನಾರ ಚಲೋ ಸಿಗ್ತದೆ, ಅದು ಒಂದು ಇತ್ತು ರೀ. ಸೊ ಅದು ನಂಗೆ ಮೋಟಿವೇಟೆಡ್ ಮಾಡಿದ್ದು ಮತ್ತು ಅದು ಹೆಲ್ಪ್ ಮಾಡಿದ್ದು ನಂಗೆ ಈಕಿ ಡಿಸ್ಟ್ರಾಕ್ಷನ್ ಕಡಿಮೆ ಮಾಡಿತ್ತು. ಪ್ರಿಲಿಮ್ಸ್ ಎಕ್ಸಾಮ್ ನಮ್ಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರ್ತೈತಿ, ಹಂಡ್ರೆಡ್ ಕ್ವಶನ್ ಇರ್ತಾವೆ. ಖರೆ ಲಾಸ್ಟ್ ಟೈಮ್ ಕ್ಲೇ ಕ್ಲಿಯರ್ ಆಗಿನೂ ಅನ್ನೋ ಅದ್ರದ್ದು ಕಾನ್ಫಿಡೆನ್ಸ್ ಇತ್ತು. ಸೊ ಈ ಈ ಟೈಮ ಪ್ರೀ ಕ್ಲಿಯರ್ ಆಗ್ತಿದೆ, ಅದೇ ಕಾನ್ಫಿಡೆನ್ಸ್ ಇತ್ತು. ಸೊ ಅದೇ ಕಾನ್ಫಿಡೆನ್ಸ್ ನಂಗೆ ಹೋಗಿ ಪ್ರೀ ಕ್ಲಿಯರ್ ಆಗಿ ಹೋಯ್ತು. ಲಾಸ್ಟ್ ಇಯರ್ ಆಪ್ಷನಲ್ಗೆ ನಂಗೆ ಮೇನ್ಸ್ಗೆ ಕಡಿಮೆ ಮಾರ್ಕ್ ಬಂದಿದ್ದು. ಸೊ ಇಷ್ಟು ಟೈಮ ನಾ ಆಪ್ಷನಲ್ ಪೇಪರ್ದ ಭಾಳ ಕ್ವಶನ್ ಪೇಪರ್ ಬರ್ದಿನು, ಅಂದ್ರೆ ಔಟ್ ಆಫ್ ನೈನ್ ಸೆವೆನ್ ಪೇಪರ್ನ ಬರೆದ್ಬಿಟ್ಟಿನು ಅಂತ. ಜಿ ಎಸ್ ಬರೀ ಒಂದೇ ಪೇಪರ್ ಬರ್ದೀನಿ. ಸೊ ಕಾನ್ಫಿಡೆನ್ಸ್ ಇತ್ತು ಈ ವರ್ಷ. ಖರೆ ಜರ ಆಪ್ಷನಲ್ ಪೇಪರ್ ಟು ಜರ ಟಫ್ ಬತ್ತು ಅಂದ್ರೆ ಭೀ ಅದ್ರಾಗ ನಾ ಜರ ಟ್ರೈ ಮಾಡಿನು. ಅಂದ್ರೆ ನಂಗೆ ಇನ್ಸ್ಟಿಂಕ್ಟ್ ಅಂದ್ರೆ ಹಿಂಗೆ ನಂಗೆ ಅಂದರೆ optional paper G S paper ಆದ್ಮೇಲೆ ನಂಗೆ ಹಿಂಗೆ ಅನಿಸ್ತೈತೆ ಅಂದ್ರೆ ಈ ಸಲ ಇಂಟರ್ವ್ಯೂ ಕಾಲ್ ಬಂದು ಬರ್ತೈತಿ. ಖರೆ ಆಪ್ಷನಲ್ ಪೇಪರ್ ಟು ಆದ್ಮೇಲೆ ನಿಂಗೆ ಹಿಂಗೆ ಅನ್ಸಾಕೈತು ಅಂದ್ರೆ ಚಾನ್ಸ್ ಹೋಯ್ತು ಆಮೇಲೆ ನಮ್ಗೆ ಹಿಂಗೆ ಅನ್ಸಾಕೈತು. ಅಂದ್ರೆ ಭೀ ಡಿಸೆಂಬರ್ದಾಗ ರಿಸಲ್ಟ್ ಆದ್ಮೇಲೆ ಇಂಟರ್ವ್ಯೂ ಲಿಸ್ಟ್ದಾಗ ನಮ್ದು ಹೆಸರಿತ್ತು. ಅಂದ್ರೆ ಮೇನ್ಸ್ ಕ್ವಶನ್ ಹೆಂಗೆ ನಾಲ್ಕು ಜಿ ಎಸ್ದು ಪೇಪರ್ ಇರ್ತಾವೆ, ಎರಡು ಆಪ್ಷನಲ್ದು ಪೇಪರ್ ಇರ್ತಾವೆ, ಸಿಲೆಬಸ್ ಇರ್ತಾವೆ. ಅಂದ್ರೆ ಜಿ ಎಸ್ ಒಂದಾಗ ಸೊಸೈಟಿ, ಜಾಗ್ರಫಿ, ಹಿಸ್ಟ್ರಿದು ಇರ್ತೈತಿ. ಅದ್ರಾಗ ಯಾವ್ಯಾವ ಡೈನಮಿಕ್ ಕ್ವಶನ್ ಇರ್ತಾವೆ, ಯಾವ್ಯಾವ ಸ್ಟ್ಯಾಟಿಕ್ ಕ್ವಶನ್ ಭೀ ಇರ್ತಾವೆ. ಜಿ ಎಸ್ ಟುದಾಗ ಪಾಲಿಟಿ ಇರ್ತಾವೆ, ಜಿ ಎಸ್ ತ್ರೀದಾಗ economy, disaster management, internal security ಆ ಥರ ಕ್ವಶನ್ ಇರ್ತಾವೆ. ಮತ್ತು ಸ್ಟೂಡೆಂಟ್ಸ ಇಥಿಕ್ಸ್ ಇಂಟಿಗ್ರಿಟಿ ಚೆಕ್ ಮಾಡೋಕೆ ಜಿ ಎಸ್ ಫೋರ್ದು ಪೇಪರ್ ಇರ್ತೈತಿ. ಸೊ ಅಂದರೆ ಎಲ್ಲ ಟೈಪ್ದು ಕ್ವಶನ್ನ ಖರೆ ಬರೀ ನಿಮ್ಗೆ ಹತ್ತು ಮಾರ್ಕ್ದು ಹದಿನೈದು ಮಾರ್ಕ್ದು ಪೇಪರ ಮೇನ್ಸ್ ಆನ್ಸರ್ ರೈಟಿಂಗ್ ಬರಿಬೇಕು ರೀ. ಅಂದರೆ ಟೋಟಲ ಹದಿನೇಳು ನೂರ ಐವತ್ತು ಮಾರ್ಕ್ಸ್ದ ಮೇನ್ಸ್ ಪೇಪರ್ ಇರ್ತೈತಿ. ಇಪ್ಪತ್ತು ಜನವರಿದಾಗ ನಂದು ಆ್ಯಕ್ಚುಲಿ ಇಂಟರ್ವ್ಯೂ ಇತ್ತು ಯು ಪಿ ಎಸ್ ಸಿದಾಗ. ಚೇರ್ಮನ್ ಸರ ಏನ ನಂದು ಇಂಡಿಯಾ ಪೋಸ್ಟ್ದಾಗ ನಾ ಜಾಬ್ ಮಾಡಿನು, ಅದ್ರ ಸಲುವಾಗಿ ನಂಗೆ ಕ್ವಶನ್ ಕೇಳಿದ್ರು. ನನ್ನ ಥೋಡ ಫೈನಾನ್ಷಿಯಲ್ ಕನ್ಸಿಡರೇಷನ್ ಕೇಳಿದ್ರು, ಅಂದ್ರೆ ನೀ ಹೆಂಗೆ ಫೈನಾನ್ಸಸ್ ಮ್ಯಾನೇಜ್ ಮಾಡ್ತಿ ಹಂಗೆ ಅದ ಕೇಳಿದ್ರು ನಂಗೆ. ಅದ್ರ ಮೇಲೆ ಒಂದು ಚೇರ್ಮನ್ ಸರ್ ಬಾಜು ಕೂತಾರ, ಅವ್ರ ಪಿ ಒ ಅಂದ್ರೆ ಅದು ನನ್ನ ಇಂಟರ್ವ್ಯೂ ಚಾಲೂ ಆಗಿತ್ತು. ಅವಾಗ ಡಿಫೆನ್ಸ್ ಮಿನಿಸ್ಟರ್ದ ಸ್ಟೇಟ್ಮೆಂಟ್ ಬಂದಿತ್ತು ಪಿ ಒ ಕೆ ಮೇಲಿಂದ. ಸೊ ಅದ್ರ ಮೇಲೆ ನಂದು ಒಪಿನಿಯನ್ ಕೇಳಿದ್ರು, ಅಂದ್ರೆ what is your opinion on the P O K? So I told the members that the P O K is the integral part of India and it's very critical for India's unity and integrity. ಅದನ್ನ ಮೇಲೆ ಅವರು ಕೇಳಿದ್ರು, how are you going to take it back? So I answered them, India has consistently emphasized on the path of dialogue and diplomacy and peace should be the guiding mantra. So ಅದಾದಮೇಲೆ ಮತ್ತು ಅವರು ಕೇಳ್ರು ಅಂತ ವೈಲೆನ್ಸ್ ಅದ ಇದ ಅಂದ್ರೆ ಮೋಸ್ಟ್ ಆಫ್ the time ಏನಾಗ್ತೈತಿ, ಚ ಅದು ಬೋರ್ಡ್ ಮೆಂಬರ್ ಅವ್ರದ್ದು ಅವ್ರದ್ದು ಜರ ಮಾತಾಡ್ಕೋತಿರ್ತಾರೆ. ಸೊ ಅದಾದಮೇಲೆ ಅವರು ಕೇಳಿದ್ರು ವೈಲೆನ್ಸ್ ಆದಾಯ್ತನ ಅಂತ. ಅವ್ರಿಗೆ ಅಂದ್ರು, if if sir India does the same thing which other countries are doing, then it will not create any difference between us and them. It is what that differentiate us from them. So ನಂಗೆ ಅನಿಸ್ತಿದೆ ಅದು ಆನ್ಸರ್ ಜರ ಕಾನ್ಸ್ಟಿಟ್ಯೂಷನ್ ಹಿಡ್ದಿತ್ತು, ಜರ ನಮ್ಮ ಅಂದ್ರೆ ಇಂಡಿಯಾದ ಕನ್ಸಿಸ್ಟೆಂಟ್ ಪೊಸಿಷನ್ ಒಂದು ಪಿ ಒ ಕೆ ಆದಿತ್ತು ಅಂತ. ಅದಾದ್ಮೇಲೆ ಮತ್ತೊಬ್ಬರ ಬೋರ್ಡ್ ಮೆಂಬರ್ ನಂಗೆ ನಂದು ಹಾಬಿ ಇತ್ತು ಶೀಪ್ ಆ್ಯಂಡ್ ಗೋಟ್ ರೇರಿಂಗ್ ಮೇಲೆ. ಅದ್ರ ಸಲುವಾಗಿ ಅವ್ರು ನಂಗೆ ಕ್ವಶನ್ ಕೇಳಿದ್ರು, ಅಂದ್ರೆ ಆಡು ಎಷ್ಟು ಹಾಲು ಕೊಡ್ತೈತಿ, ಆಡದ ಹಾಲು ಇನ್ಕ್ರೀಸ್ ಮಾಡೋಕೆ ಏನು ಮಾಡಬೇಕು, ಮತ್ತು ಡಾಕ್ಟರ್ಗಳು ಈಗ ಹಾಡು ಆಡಿಂದು ಹಾಲು ಯಾಕೆ ರಿಕಮೆಂಡ್ ಮಾಡತ್ತಾರು ಅಂತ. ನಾ ಅವ್ರಿಗೆ ಅಂದ್ರೆ ಅಂದ್ರೆ ಹೆಂಗೆ ಆಡ ಮಲ್ಟಿಪಲ್ ಮೆಡಿಸಿನಲ್ ಪ್ಲಾಂಟ್ಸ್ ತಪ್ಪಲ ತಿಂತಿತ್ತು, ಅದ್ರದ್ದು ಕಂಟೆಂಟ್ ಅದ್ರ ಹಾಲ್ನಾಗ ಇರ್ತೈತಿ. ಸೊ ಹಾಲಿಂದ ಆಡ ಡಯಾಬಿಟಿಕ್ ಪೇಷಂಟ್ಗೆ ಭಾಳ ಯೂಸ್ಫುಲ್ ಇರ್ತೈತಿ ಅನ್ನ ಬಾ ಡಾಕ್ಟರ್ಸ್ ರೆಕಮೆಂಡ್ ಮಾಡತ್ತಾರು. ಸೊ ನಂಗೆ ಅನಿಸ್ತಿದ್ದೀವಿ ಎರಡು ಆನ್ಸರ್ ವೆರಿ ಇಂಪ್ಯಾಕ್ಟ್ಫುಲ್ ಇದ್ದು ನನ್ನ ಇಂಟರ್ವ್ಯೂದಾಗ. So I think that were ನಂಗೆ ಅನಿಸ್ತೈತಿ ಅದು ನಂಗೆ ಚಲೋ ಮಾರ್ಕ್ಸ್ ಕೊಟ್ಟಿರಬೇಕು ಹಿಂಗೆ ಅನಿಸ್ತೈತಿ. ಇನ್ನು ಆ್ಯಕ್ಚುಲಿ ಮಾರ್ಕ್ಸ್ ಎಟ್ ಬಿದ್ದವು ಮೇನ್ಸ್ಕ ಎಟ್ ಇಂಟರ್ವ್ಯೂ ಬತ್ತ ಅದ್ರದ್ದು ಏನು ಇನ್ನೂ ಗೊತ್ತಿಲ್ಲ. ಈಗ ಥೋಡೆ ದಿನದಾಗ ಅವು ಆ್ಯಕ್ಚುಲಿ ರಿಸಲ್ಟ್ ಬಂದವ್ರಿ. ಟು ಬಿ ಫ್ರ್ಯಾಂಕ್, ಎಲ್ಲರಿಗೂ ಯೂಟ್ಯೂಬ್ದಾಗ ಈಗ ಭಾಳ ವೀಡಿಯೋ ಇದಾವೆ, ರಿಸೋರ್ಸ್ ಏನು ಕಡಿಮೆ ಇಲ್ಲ. ಖರೆ ನಾ ಏನ ಸ್ಟ್ಯಾಂಡರ್ಡ್ ಬುಕ್ಸ್ ಯಾವ ಇದಾವೆ ಅವ ರೀಡ್ ಮಾಡಿದ್ವು. ಅಂದ್ರೆ ಫಾರ್ ಎಕ್ಸಾಂಪಲ್ ಪಾಲಿಟಿಗೆ ಲಕ್ಷ್ಮೀಕಾಂತ, ಹಿಸ್ಟ್ರಿಗೆ ಸ್ಪೆಕ್ಟ್ರಮ್ ಬುಕ್ಕ, ಇಕಾನಮಿಗೆ ಮೃಣಾಲ್ ಪಟೇಲ, ಮತ್ತು ಹಿಸ್ಟ್ರಿಗೆ ಆನ್ಷಿಯಂಟ್ ಆ್ಯಂಡ್ ಮಿಡಿವಲ್ ಹಿಸ್ಟ್ರಿಗೆ ನಾ ಕ್ಲಾಸ್ ನೋಟ್ಸ್ ಯೂಸ್ ಮಾಡೀನು, ನೆಕ್ಸ್ಟ್ ಐದು ಕ್ಲಾಸ್ ನೋಟ್ಸ. ಅದ್ರ ಮೇಲೆ science and tech book class notes Mohammed Ayaz Khan sir one of the best teacher for science. ಅದ್ರ ಮೇಲೆ ಜಾಗ್ರಫಿದಾಗ N C R T eleven twelfth N C R T are sufficient and along with that P M F I S material ನಾ ಯೂಸ್ ಮಾಡಿದ್ದೆನು ಅಂತ. For current affairs I use the Vision I S P T three sixty five. So these were my resources. ಕಾನ್ಸ್ಟಿಟ್ಯೂಷನ್ದಾಗ eighth ಶೆಡ್ಯೂಲ್ದಾಗ twenty two languages ಇದ್ದಾರು. So ಸ್ಟೂಡೆಂಟ್ಸ್ಗೆ U P S C opportunity ಕೊಡ್ತೈತಿ ಅಂದ್ರೆ ನೀವು ಯಾವುದು ಅವು ಟ್ವೆಂಟಿ ಟೂ ಲ್ಯಾಂಗ್ವೇಜ್ದಾಗ ಯಾವುದು ಭಾಷೆದಾಗ ನಿಮ್ಗೆ ಪೇಪರ್ ನೀವು ಬರಿಬೇಕು. ಇಲ್ದಕ್ಕೆ ವಾಯ್ವಾ ಅಂದ್ರೆ U P S C actually personality test ಯಾವ ದಿನ ಇರ್ತೈತಿ, ಆ ವಾಯ್ವಾ ನೀವು ಅದ ಮಾತೃಭಾಷೆದಾಗ ನಿಮ್ಗೆ ಕೊಡ್ತೈತಿ. ಫಾರ್ ಎಕ್ಸಾಂಪಲ್ ನನ್ನ ಮಾತೃಭಾಷೆ ಮರಾಠಿ ಇತ್ತು, ನಂದು ಟೆಂತ್ ತನಕ ಎಜುಕೇಷನ್ ಮರಾಠಿದಾಗ ಆಯಿತು. ಖರೆ ನಂದು ಇಂಜಿನಿಯರಿಂಗ್ ಅಡ್ಮಿಷನ್ ಆಯಿತು, ಎಲ್ಲ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಇಂಗ್ಲೀಷ್ ಇತ್ತು. ಸೊ ನಾ ಇಂಗ್ಲೀಷ್ ಚೂಸ್ ಮಾಡಿನು. ಖರೆ ಲ್ಯಾಂಗ್ವೇ language is just a medium of expression. ಅದ ನಿಮ್ಗೆ ನಿಮ್ಮ ಕನ್ನಡ ಯೂಸ್ ಆಗ್ತಿದೆ ಅಂದ್ರೆ ನೀವು ಕನ್ನಡದಾಗ ಬರಿಬೇಕು, ಕನ್ನಡದಾಗ ಓದಬೇಕು. ಲ್ಯಾಂಗ್ವೇಜ್ ನಿಮ್ಗೆ ಅಬ್ಸ್ಟ್ರಕ್ಷನ್ ಆಗೋಲ್ಲ ಯಾವಾಗ ಭೀ. ಅದು ಅದು ನಿಮ್ಮ ಮನಸ್ಸಿನಾಗ ಅದು ಇದಾಗ ಕಡಿಮೆತನ ಇರಬಾರ್ದು. ಅಂದ್ರೆ ನಾ ಕನ್ನಡದಾಗ ಅಭ್ಯಾಸ ಮಾಡ್ತಾನು, ನಾನು ಆಗ್ತಿದ್ದೇನಿಲ್ಲ, ಅವರು ಬೇರೆ ಹುಡುಗರು ಎಲ್ಲ ಇಂಗ್ಲೀಷ್ದಾಗ ಹುಡುಗರು ಮಾಡ್ತಾರು, ಸಿಟಿಯಾರ್ ಹುಡುಗರು ಇದ್ದಾರೋ ಅವ್ರು ಆಗ್ತಿದೆ ಅನ್ನಿಲ್ಲ, ಈಗ ರೈತರು ಅಂದರೆ ಊರಾನ ಹುಡುಗರಿಗೆ ಆಗ್ತಿದೆ ಅನ್ನಿಲ್ಲ, ಅಂಥದ್ದು ಏನೋ ಮನಸ್ಸಿನಾಗ ಹಿಚ್ಕಿಚ್ ಏನು ಇಡಬಾರ್ದು. ಸ್ಟೂಡೆಂಟ್ಸ್ಗೆ ಗೊತ್ತಿರಬೇಕು ಅಂದ್ರೆ ಯಾವ ಪ್ರಿಪ್ರೇಷನ್ ಮಾಡಬೇಕು, ಯಾವ ಸ್ ಪುಸ್ತಕಗಳು ಓದಬೇಕು. ಅಂದರೆ ಹೆಂಗೈತಿ, ಸ್ಟ್ಯಾಂಡರ್ಡ್ ಸೆಟ್ ಆಫ್ ಬುಕ್ ಇರ್ತಾವೆ, ಅವು ಯೂಸ್ ಅವು ನಾವು ಯೂಸ್ ಮಾಡಿ ಹೆಂಗಿರ್ತೈತಿ ಅವು ಸ್ಟ್ಯಾಂಡರ್ಡ್ ಬುಕ್ ನಮ್ಗೇನು ಹಂಡ್ರೆಡ್ ಪರ್ಸೆಂಟ್ ಕಂಟೆಂಟ್ ಕೊಡಲ್ಲ. ಅದ್ರ ಮೇಲೆ ನ್ಯೂಸ್ ಪೇಪರ್ ನಮ್ಗೆ ಹೆಲ್ಪ್ ಮಾಡ್ತಾವು ಅವು ಮಿನಿಮೈಸ್ ಮಾಡೋಕೆ, ಕಂಟೆಂಟ್ ಮಿನಿಮೈಸ್ ಮಾಡೋಕೆ. ಸೊ ಸ್ಟೂಡೆಂಟ್ಸಾಗ ಕಾನ್ಫಿಡೆನ್ಸ್ ಇರ್ಬೇಕು. ಅಂದ್ರೆ ಸ್ಟೂಡೆಂಟ್ಸ್ ಗೊತ್ತಿರ್ತೈತಿ ಅಂದ್ರೆ ನಮ್ಗೆ ಎಟ್ ಪವರ್ ಇರ್ತೈತಿ, ಏನು ಇರ್ತೈತಿ ಸ್ಟೂಡೆಂಟ್ಸ್ ಅಂದ್ರೆ ನಾವು ಪ್ರಿಪ್ರೇಷನ್ ಮಾಡೋದ್ನಾಗ ಗೊತ್ತಿರ್ತೈತಿ. ಸೊ ಅಂದ್ರೆ ಹೆಂಗೆ U P S C multiple exam conduct ಮಾಡ್ತೈತಿ ಇಯರ್ದಾಗ, ಸ್ಟೂಡೆಂಟ್ಸ್ ಒಪಿನಿಯನ್ ಏನು ಮಾಡ್ತೈತಿ, ನಾವು ಬರೀ U P S C prelims question paper ಅಟ್ಟ ಕೊಡವ. ಸ್ಟೂಡೆಂಟ್ಸ್ ಏನು ಬ್ಯಾಡ್ಬೇಕು ನಂಗೆ ಅನಿಸ್ತೈತಿ, C D S U P S C ಎರಡು ವರ್ಷನಾಗ ಎರಡು ಸಲ ಎನ್ ಡಿ ಎ ಪೇಪರ್ ಕರಿತೈತಿ. ಎರಡು ಸಲ ಸಿ ಡಿ ಎಸ್ ಪೇಪರ್ ಕರಿತಾರು, ಒಂದು ಸಲ ಜಿಯೋ ಸೈಂಟಿಸ್ಟ್ ಪೇಪರ್ ಕರಿತಾರು, ಒಂದು ಸಲ ಸಿ ಎ ಪಿ ಪೇಪರ್ ಕರಿತಾರು. ಸೊ ಯಾವಾಗ ಪೇಪರ್ಗೆ ನೀವು ಎಲಿಜಿಬಲ್ ಆಗ್ತೈತಿ, ಆವಾಗ ಪೇಪರ್ಗೆ ನೀವು ಕುಂಡ್ಬೇಕು. ಅಂದ್ರೆ ನನ್ನ ಹತ್ತದ ಮನಸ್ಸು ಏನಿತ್ತು, ಹಂಡ್ರೆಡ್ ಟು ಹಂಡ್ರೆಡ್ ಕೊಟ್ಟ ಯು ಪಿ ಎಸ್ ಸಿ ಅಂತ ಎನ್ವೈರ್ಮೆಂಟ್ದಾಗ ನಿಮ್ಗೆ ಪೇಪರ್ ಕೊಡೋ ಆಪರ್ಚುನಿಟಿ ಯಾರು ಕೊಡ್ತಾರೆ ಹೇಳ್ರಿ? ಬರೋಬ್ಬರಿ. ಆ ಪೇಪರ್ ನೀವು ಕೊಡಬೇಕು ಅಂದ್ರೆ ಅಭ್ಯಾಸ ಮಾಡ್ತನಕ ಪಿ ವೈ ಕ್ಯೂ ರೆಫರ್ ಮಾಡಬೇಕು. ಅಂದ್ರೆ ಯು ಪಿ ಎಸ್ ಸಿ ಹ್ಯಾಂಗೆ ಲ್ಯಾಂಗ್ವೇಜ್ ಹೆಂಗೆ ಟ್ವಿಸ್ಟ್ ಮಾಡ್ತಾರೋ, ಯಾವ ಆನ್ಸರ ಗಲತ್ ಮಾಡ್ತಾರೋ, ಯಾವ ಆನ್ಸರ ಸಹಿ ಮಾಡ್ತಾರೋ, ಇವು ನೀವು ಇರಬೇಕು. ಮತ್ತು ಫ್ಯಾಮಿಲಿಯಲ್ ಕಂಡೀಷನ್ ಅಂದ್ರೆ ನನ್ನ ಕಾನ್ಸ್ಟೆಂಟ್ಲಿ ಒಪಿನಿಯನ್ ಒಂದೇ ಐತಿ, ಫೈನಾನ್ಷಿಯಲ್ ಕನ್ಸ್ಟೆಂಟ್ ಯಾವಾಗೂ ನಿಮ್ದು ಬ್ಯಾರಿಯರ್ ಆಗಬಾರ್ದು. ನಿಮ್ದು ಪ್ರೆಸರ್ವರೆನ್ಸ, ಡಿಟರ್ಮಿನೇಷನ್, ಡೆಡಿಕೇಶನ್ ಇದ್ರೆ ನಿಮ್ಗೆ ಮದತಿವ ಕೈಗಳು ನಿಮ್ಗೆ ಹೆಲ್ಪ್ ಮಾಡಾಕ ಮುಂದೆ ಬರ್ತಾವೆ. ಆ್ಯಕ್ಚುಲಿ ಅಂದ್ರೆ ಹೆಂಗಿತ್ತು ಕಿ newspapers are very integral part of the U P S C journey. So ನಾವು ಎಕ್ಸಾಮ್ ಇಂಗ್ಲೀಷ್ದಾಗ ಕೊಡ್ತೀನಿ ನನ್ನ ನ್ಯೂಸ್ ಪೇಪರ್ದ ಡಬಲ್ ಬೆನಿಫಿಟ್ ಹೆಂಗಂದ್ರೆ, ಒಂದು ನಿಮ್ದು ವೊಕ್ಯಾಬ್ ಇಂಪ್ರೂವ್ ಆಗ್ತೈತಿ. ಅಂದ್ರೆ ನಿಮ್ದು ಇಂಗ್ಲೀಷ್ ಇಂಪ್ರೂವ್ಮೆಂಟ್ ಆಗುತ್ನಾಗ ಇಂಗ್ಲೀಷ್ ನ್ಯೂಸ್ ಪೇಪರ್ದ ವೆರಿ ಇಂಪಾರ್ಟೆಂಟ್ ರೋಲ್ ಐತಿ. ಆಮೇಲೆ ಸೆಕೆಂಡ್ ಅಂದ್ರೆ ಯಾವ್ಯಾವ current inspired question paper ಬ ಕ್ವಶನ್ ಬರ್ತಾವೆ ಮೇನ್ಸ್ ಎಕ್ಸಾಮ್ದಾಗ. ಸೊ ಅವ ನಿಮ್ಗೆ ಬರೋದ್ನಾಗ ಅದು ಕಂಟೆಕ್ಸ್ಟ್ ಬರ್ಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್ ಅಲ್ಲ, ಲೆಫ್ಟ್ ವಿಂಗ್ ಎಕ್ಸ್ಟ್ರೀಮಿಸ್ ಆಗಿದಾಗ ಒಂದು ಕ್ವಶನ್ ಬತ್ತಂದ್ರೆ ಅವಾಗ ಏನಂದ್ರೆ ಹೋಮ್ ಮಿನಿಸ್ಟರ್ ಇಲ್ದಾಗ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಂದರೆ ಸ್ಟೇಟ್ಮೆಂಟ್ ರಿಪೋರ್ಟ್ ಬರ್ತಿದ್ರಿ, ಆ ಥರದ ಇದ ಇರ್ತೈತಿ ಅದ. ಸೊ ಅವು ನಿಮ್ಗೆ ಯೂಸ್ ಆಗಬೇಕು. ಸೊ ಅದು ಕರೆಂಟ್ ಅಫೇರ್ಸ್ದ ಟಿಂಜ್ ಅದು ಇರಬೇಕಲ್ಲ, ಅದು ಅದು ನಾವು ಕಾಸ್ಮೆಟಿಕ್ ಚೇಂಜಸ್ ಮಾಡ್ಬೇಕು ಆನ್ಸರ್ದಾಗ. ಸೊ ಅದು ವೆರಿ ಯೂಸ್ಫುಲ್ ಆಯಿತು. ಒಮ್ಮೊಮ್ಮೆ ಹೆಂಗೆ ಆಗ್ತೈತಿ, ಬಹುತ್ ಇಂಪಾರ್ಟೆಂಟ್ ಚೀಸ್ಗಳು ನ್ಯೂಸ್ ಪೇಪರ್ದಾಗ ಬರ್ತಾವೆ, ಅವ ಪ್ರಿಲಿಮ್ಸ್ ಎಕ್ಸಾಮ್ಗೆ ಉತ್ತರ ಬರ್ತಾವೆ. ಇಲ್ದಿರ್ಕ ಇಂಟರ್ವ್ಯೂದಾಗ ಹೆಂಗೆ ಆಗ್ತೈತಿ, ಅಫಿಷಿಯಲ್ ಸ್ಟೇಟ್ಮೆಂಟ್ ಫೈನಾನ್ಸ್ ಮಿನಿಸ್ಟರ್ದು, ಇಲ್ದಿರ್ಕ ಅಫಿಷಿಯಲ್ ಸ್ಟೇಟ್ಮೆಂಟ್ ಫಾರಿನ್ ಮಿನಿಸ್ಟರ್ದು ಏನೈತಿ.